ಹೌದ್.
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದಕ್ಕೆ ಮುದುಕೋಣ ಮಹಾತ್ಮರಾಗಿರ್ತಕ್ಕಂಥವ್ರು ನಮ್ಮ ಮಾತು ಹೇಳ್ಯಾರ.
ಸಲ್ಲಿಸುತ್ತ ಹಾ ಹೇಳ್ರಿ. ಏನಂತ?
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದಾ?
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದ್.
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದ್.
ನೂರು ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು.
ಇದೇ ಮಾತು ಯಾಕೆ ಹೇಳ್ಯಾರ ಬಾಯಿ?
ಅದಕ್ಕ ಯಾಕಪ್ಪ ಅಂತಂದ್ರ ಆ ಇದೇ ಮಾತನ್ನ ಯಾಕ ಹೇಳಿದ್ರಂದ್ರ, ಇವತ್ತು ನೀವು ಹೋಟೆಲ್ದೊಳಗೋಗಿ ಊಟ ಮಾಡಿ ಬಾ, ದಾಬಾದೊಳಗೋಗಿ ಊಟ ಮಾಡಿ ಬಾ,
ಹಾ ಯಾಕ? ಯಾಕೆ ಹೇಳ್ಯಾರಿವ? ಖಾನಾವಳಿಯಾಗ ಹೋಗಿ ಊಟ ಮಾಡಿ ಬಾ.
ಕರೆ ಆದ್ರ ಅಂಬಲಿ ಹಂಗ ಆಗುದಿಲ್ಲ ಅಂತೇಳಿ ಹಿರಿಯರು ಹೇಳ್ಯಾರ.
ಹೌದು.
ಇನ್ನ ಕಂಬಳಿ ಅಂತ ಒದಕಿಲ್ಲ ಅಂತ ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಇದೇ ಮಾತು ಯಾಕೆ ಹೇಳ್ಯಾರ?
ಚಳಿಗಾಲದೊಳಗ ಬೆಡ್ಸಿಟ್ಟು ಮೇಲೆ ಬೆಡ್ಸಿಟ್ಟು ಹೊಚ್ಕೊಂಡ ಮಾಡ್ಕೊಂಡ್ರು ಕೂಡ
ಕೌದಿ ಮೇಲೆ ಕೌದಿ ಹೊತ್ಕೊಂಡ್ರು ಕೂಡ
ಕಂಬಳಿ ಹಂಗ ಆಗುದಿಲ್ಲ ಅಂತ ಹೇಳ್ಯಾರ.
ಹೌದು.
ಇನ್ನ ಕುರುಬರಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲಂದ್ರ ಆ ಕುರುಬರಂದ್ರ ಸಾಕ್ಷಾತ್ ಪಾರ್ವತ ದೇವಿ ಮಕ್ಕಳು ಯಾರಪ್ಪ ಅಂತಂದ್ರ ಮುದ್ದವ್ವ ಮುದ್ದುಗೊಂಡ.
ಹೌದು. ಹೌದು ಹೌದು.
ಮುದ್ದವ್ವ ಮುದ್ದುಗೊಂಡನಿಂದ ಹಾಲು ಮತ್ತ ಅನ್ನತಕ್ಕಂಥದ್ದು ಹುಟ್ಟೈತಿ.
ಒಂದು ಧರ್ಮ ಹುಟ್ಟ್ಯದ.
ಅದಕ್ಕ ನೂರು ಮತಕ್ಕಿಂತ ಹಾಲು ಮತ್ತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು.
ಹೇಳ್ಯಾರಲ್ಲಿವ.
ಅದಕ್ಕ ಯಾಕಪ್ಪ ಅಂತಂದ್ರ ನೇರವಾಗಿ ಸಿದ್ಧಾಟಿಗೆ ಕಡೆ ಬರೋಣಂತ.
ಹೌದು. ಯಾಕ? ಹೌದು.
ಅದಕ್ಕ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಏನ್ ಮಾಡಿದ? ಹೌದು.
ಯಾಕಪ್ಪ ಅಂತಂದ್ರ ಶಿವನ ಗದಿ ಮ್ಯಾಲ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಭಗವಂತಗೆ ಕರೆದ ಕೂಸಿನ ಕೈಯಾಗ ಹಿಡಿದ ಕೇಳ್ತಾಳ, ಭಗವಂತ ಇವನ ಹೆಸರು ಏನ್ ನೋಡೋಣ ಅಂತೇಳಿ ಭಗವಂತಗ ಕೇಳಿದ ಕಾಲಕ್ಕ ಭಗವಂತ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರ ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ, ಇವನ ಹೆಸರು ಮಗ ಸಿದ್ಧಾಂತ ಇಡುನು ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಖುಷಿಯಿಂದ ಹಸರಂಗಿ ಹಾಲೊಳಗ ಕುಸಲಾದ ಕುಚ್ಚಿಗೆ ತೊಡಿಸಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಬಟ್ಟಿದ್ದವನ ಬೆಟ್ಟ ಮಾಡಿಬಿಟ್ಲು ತಮ್ಮ.
ಹೌದಾ? ಏನಂತ? ಏನಂತ? ಹೌದಾ? ಹೌದು ಹೌದು. ಹೌದು. ಹೌದಾ? ಹೌದಾ? ಹೌದು.
ಬೆಟ್ಟ ಮಾಡಿ ಆಡುವಂತ ಕೂಸಿನ ಕರೆದು ಕೇಳ್ತಾಳ ಪ್ರೀತಿಯಿಂದ, ಮಗು ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಐತೋ
ಹೌದು. ಏನಂತ? ಹೌದಾ? ಏನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು?
ಏನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೆ ಅಂತ ಕೇಳಿದ ಕಾಲಕ್ಕ ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೇಳ್ತಾನ, ಯಾವ ತಾಯಿ ಹರ ಮುಣದ್ರ ಗುರು ಕಾಯ್ತಾನ, ಜಾರಕರ್ತ ಗುರುನ ಮುಣದ್ರ ಧರಣಿ ಮ್ಯಾಲ ಕಾಯೋರ್ ಯಾರು ಇಲ್ಲ ತಾಯಿ, ಅದಕ್ಕ ನನ್ನ ತಂದಿ ಮೇಲ ಪ್ರೀತಿ ಚಂದ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿಗೆ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನ ಮಾಡಿದೆ,
ಏನಂತ? ಹೌದಾ? ಹೌದ್. ಹೌದ್. ಏನಾಯ್ತು? ಬಟ್ಟಿದ್ದವನು ಬೆಟ್ಟ ಮಾಡಿದ.
ನನ್ನ ಮ್ಯಾಲ ಇರ್ಲಾರಂತ ಪ್ರೀತಿ ತನ್ನ ತಂದೆ ಮೇಲೆ ಇಟ್ಟನಂತೇಳಿ ಅಮೋಘ ಸಿದ್ಧಗ ಕಾಡಬಾರದ ಕಾಡಿದಳು.
ಹೌದ್. ಬೇಡಬಾರ್ದು ಬೇಡಿದಳು.
ಒಂದು ಪ್ರಶ್ನೆ ಹಾಕಿದಳು, ನಿನಗ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ್ದ ಖರೆ ಆದ್ರೆ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸಿದ್ಧಾಳ ತಂದ ಪೂಜೆ ಮಾಡು, ಅಂದಾಗ ನನ್ನ ಬೆಳಕು ತಿಳಿತೈತಿ ಅಂದಳು ತಾಯಿ ಪಾರ್ವತ ದೇವಿ.
ಏನಂತ? ಹೌದಾ? ಹೌದ್. ಹೌದ್ ಹೌದ್.
ಅಂದ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆಗಳೆಲ್ಲ ಪಾಸಾಗಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಏನ್ ಮಾಡಿದ? ಹೌದಾ? ಹೌದಾ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿಕಿಲ್ಲ ಬೆಳಿಕಿಲ್ಲ, ಸರ್ವ ಸಾಹಿತ್ಯಗಳನ್ನು ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬಯಲು ಬುತ್ತಾಳ ಸಿದ್ಧನ ತಗೊಂಡು
ಬೆಳಕಿಲ್ಲ. ಹೌದಾ? ಬಗಲಾಗ ಬಯಲು ಮುತ್ತಾಸಿದ್ದನ್ನ ಕರ್ಕೊಂಡು
ಎಲ್ಲಿಗೆ ಬಂದನಪ್ಪ ಅಂತಂದ್ರ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಳದ.
ಹೌದ್.
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಂದ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ವರವಿನ ಮಕ್ಕಳ ಯೋಗಿನಾದ ಅಮೋಘ ಸಿದ್ಧಗ.
ಹೌದ್. ಹೌದ್. ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು? ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ ಆ ಡೋಣಜ ಮಾಸಿದ್ದಪ್ಪ, ತೇರವಾಡಿ ಮಂಗರಾಯ, ಕರ್ಣಿಯ ಮಲಕಾರ ಸಿದ್ಧ.
ಯಾರು? ಹೌದ್.
ಇನ್ನ ನಾಲ್ಕು ಮಂದಿ ವರವಿನ ಮಕ್ಕಳು ಯಾರಂದ್ರ ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾನಿ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟ ಕಣ್ಣಪ್ಪ ಮುತ್ಯ,
ಯಾರ್ಯಾರು? ಒಬ್ಬ ಕೆಣ್ಣ ಮಗಳು ಹೌದಾ?
ರೇವಕಾದೇವಿ. ಅದಕ್ಕ ಯಾಕಪ್ಪ ಅಂತಂದ್ರ ಆ ಇವ್ರು ಹೆಂಗ ಹುಟ್ಟಿ ಬಂದ್ರಂದ್ರ,
ಹೌದ್. ಇವ್ರು ಹೆಂಗ್ ಹುಟ್ಟಿ ಬಂದ್ರ ಬಾಯಿ?
ಇವ್ರು ಹೆಂಗ ಹುಟ್ಟಿ ಬಂದ್ರಪ್ಪ ಅಂತಂದ್ರ
ಹಾ, ಹೆಂಗ್ ಹುಟ್ಟಿ ಬಂದ್ರು?
ನನ್ನಪ್ಪ ಹೇಗಿನದ ಅಮೋಘ ಸಿದ್ಧಿರ್ತಿದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ.
ಹೌದಾ?
ತಂದೆ ತಾಯಿ ಪಾರ್ವತ ದೇವಿ ಎಲ್ಲಿಪ್ಪ ಅಂತಂದ್ರ ಕಾಡಬಾರದ ಕಾಡಿದ್ರು.
ಎಲ್ಲಿ? ಹೌದ್.
ಯೋಗಿನಾದ ಅಮೋಘ ಸಿದ್ಧ ಭೂಮಿಗೆ ಬಂದ ಬಳಕ ಆ ಯಾರು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಇರ್ತಿದ್ದ.
ಹೌದ್.
ತಾಯಿ ಪದ್ಮಾದೇವಿ ಅರಕೇರಿ ರಥದ ಮನೆಯೊಳಗೆ ಇರ್ತಿದಳು.
ತಾಯಿ. ಹೌದ್.
ಅವಾಗ ತಂದೆ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ, ತಾಯಿ ಬೆಟ್ಟಿ ತಂದೆಗಿದ್ದಿದ್ದಿಲ್ಲ.
ಹೌದ್.
ಅಂತ ಟೈಮ್ದೊಳಗ ಏನಾಯ್ತಪ್ಪ ಅಂತಂದ್ರ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿ ಒಯ್ದು ದಿನಪ್ರತಿ ತಂದೆಗೆ ಕೊಟ್ಟು ತಂದೆಯ ಸೇವಾ ಮಾಡ್ತಿದ್ದ ಯಾರು?
ಏನಾಯ್ತು?
ಮಗು ಮಾಧುಲಿಂಗ.
ಹೌದ್.
ತಂದೆ ಸೇವಾ ಮಾಡೋ ಟೈಮದೊಳಗ ಅರಕೇರಿ ವೃತ್ತದ ಮನೆಯೊಳಗ ಪದ್ಮಾವತಿ ಅಕ್ಯಾಸ ಮಾಡೋ ಟೈಮದೊಳಗ ತಲೆ ಒಳಗಿನ ರೋಮ ತಪ್ಪಿ ಮರದೊಳಗ ಬಿತ್ತು.
ಹಾ, ಏನಾಯ್ತು? ಹೌದ್.
ಆ ಕೂದಲ ಕೈಯೊಳಗೆ ಹಿಡಿದು ನೋಡ್ತಾಳ, ಕೂದಲಿಲ್ಲ, ಬೆಳ್ಳಗಾಗಿ ಹೋಗಿತ್ತು.
ಹೌದ್.
ಮಗು ಮಾಧುಲಿಂಗನ ಕರೆದು ಕೇಳ್ತಾಳ, ಮಗು ಮಾಧುಲಿಂಗ, ವಯಸ್ಸರ ಆಗಿ ಹೋಯ್ತು, ಆಡಾಕ ನಿನ್ನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕೂತಾನ ನಿನ್ನ ತಂದೆ ಅಮೋಘ ಸಿದ್ಧ,
ಏನಂತ? ಹೌದಾ? ಹೌದ್. ಹಾಡಾಕ ಅಂತ ಬರ್ರ.
ಕೇಳ್ಕೊಂಡ ಬಾ, ಬೇಡಿದವ್ರಿಗೆ ಬೇಕಾದ ಕೊಟ್ಟನ, ಬಂಜಿಗೆ ಮಕ್ಕಳ ಕೊಟ್ಟನ, ಎಲ್ಲಾ ಸಂಗಾಟ ತಗೊಂಡು ಬಂದಾನ.
ಹೌದ್. ಹೌದ್. ಹೌದ್.
ಕರೆ ಆದ್ರ ನಿನಗ ಆಡಾಕ ಅಣತಂಬ್ರನ ಬೆನ್ನು ಭುಜ ಕೇಳ್ಕೊಂಡ ಬಾ ಅಂತ ಅಂದ ಕಾಲಕ್ಕ ಅವಾಗ ಮಗು ಮಾಧುಲಿಂಗ ಹೇಳ್ತಾನ ತಾಯಿಗೆ, ಇವತ್ತು ನಾ ತಂದೆ ಕಡೆ ಬೆನ್ನು ಭುಜ ತಗೊಂಡೇ ಮನೆಗೆ ಬರ್ತೀನಂತ ಹಠ ತೊಟ್ಟ ಮುಮ್ಮೆಟ್ಟೆ ಗುಡ್ಡ ಹತ್ತಿದ ಮಗು ಮಾಧುಲಿಂಗ ಬುತ್ತಿ ತಗೊಂಡು ತಗೊಂಡ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮಗು ಮಾಧುಲಿಂಗನ ಮಾರಿ ನೋಡಿ ಹಾಡ್ತಾನ.
ಹೌದ್. ಏನಂತ? ಹೌದು. ಏನು ಮಾಡಿದ? ಏನಂತ?
ಕೇಳು.
ಹಾ ಹೇಳು.
ಬಾ ಮಗು ಮಾದಣ್ಣ ಮರಿಯಾಕ ಮಾಡಿದ ಸಣ್ಣ, ಬಾ ಮಗು ಮಾದಣ್ಣ ಮರಿಯಾಕ ಮಾಡಿದ ಸಣ್ಣ, ಯಾರೇ ನಂದಾರ ಹೇಳು ನಿನಗ ಮಗು ಮಾದಣ್ಣ, ಯಾರೇ ನಂದಾರ ಹೇಳು ನಿನಗ. ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಹೇಳ್ತಾನ, ಯಪ್ಪ ತಂದೆ, ಯಪ್ಪ ತಂದೆ, ಯಾರೇನು ಅಂದಿಲ್ಲೋ ಯಪ್ಪ,
ಏನಾಯ್ತು? ಏನಂತ? ಹೌದು, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ.
ನನಗ ಆಡಾಕ ಬೆನ್ನ ಭುಜ ಬೇಕಾಗೈತಿ, ಅಣತಮರ ಬೇಕಂತೇಳಿ ಅಮೋಘ ಸಿದ್ಧಗೆ ಕೇಳಿದ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೇಳ್ತಾನ, ಬ್ಯಾಡ ಮಗು ಮಾಧುಲಿಂಗ, ಜರಕರ್ತ ನಾ ನಿನಗ ಬೆನ್ನ ಭುಜ ಕೊಟ್ಟಿದ್ದ ಕರೆ, ಆದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲ,
ಹೌದು. ಏನಂತ? ಹೌದಾ, ನನ್ನ ನಿನ್ನ ದೋಸ್ತಿ ಉಳಿಯಂಗಿಲ್ಲ.
ಬ್ಯಾಡತ್ತ ಅಂದ ಕಾಲಕ್ಕ ಮಗು ಮಾಧುಲಿಂಗ ಹಟ್ಟ ತೊಟ್ಟ ನಿತ್ತ ನಿತ್ತ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ನಾಲ್ಕು ಕಾರ್ಯಕ ಬಂಡರ ಕೊಟ್ಟ, ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ಹೌದ್ ಹೌದ್
ಒಂದು ಲಿಂಬಿ ಹಣ್ಣ ಬಂಡರ ಕೊಟ್ಟ, ಒಬ್ಬ ಹೆಣ್ಮಗಳ ರೆಬಕ ಹುಟ್ಟಿ ಬಂದಳು.
ಹೌದ್.
ಅದಕ್ಕ ನಾಲ್ಕು ಮಂದಿಯಿಂದ ನಮ್ಮಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು.
ಬಾಯಿ ಅವಸರ ಮಾಡಬೇಡ, ಒಂದ್ ಸ್ವಲ್ಪ ನನಗೂ ಸ್ವಲ್ಪ ಮಾತಾಡಕ್ ಚಾನ್ಸ್ ಕೊಡು. ನಿಧಾನ ಹೋಗ್ಲಿ ಗಾಡಿ.
ಅದಕ್
ನೀವು ತಂದೆ ಮಕ್ಕಳು ಕಣ್ಣಾಗ ಮಣ್ಣು ಹೋಗೋಕೆ ಹೋಗೋದು ಹೋಗಿರಿ, ನನಗೆ ಗೊತ್ತದ.
ಯಾಕು?
ನಾಲ್ಕು ಕಾರಿಕ ಭಂಡಾರ ಕೊಟ್ಕೊಂಡು ನಾಲ್ಕು ಮಂದಿ ಧರ್ಮ ಹುಟ್ಟಿದ್ರು.
ಹೌದು
ಒಂದು ನಿಂಬೆ ಹಣ್ಣ ಭಂಡಾರ ಕೊಟ್ಕೊಂಡು ಒಬ್ಬ ಕೆನ್ನ ಮಗಳು ಹುಟ್ಟಿದ್ರ ಅಂತ ಹೇಳಿದ್ರಿ ನೀವು.
ಹೌದು.
ಕೆಲಸಂಗಿ ಬೇಕ್ರಿ ಅಂಗಡಿ ಒಂದ್ ದಿನ ತಂದು ಹೆಂಡತಿಗೆ ಪೇಡೆಗೆ ತಿನ್ನಿಸ್ತಾನ. ಒಟ್ಟ ಹಾಡಿ ಅಂದ್ರೆ ಹಾಡಿ, ಇದಕ್ಕೇನಂತೀರಿ?
ಅದಕ್ಕ ಆ ಮುದಕೋ ನಾ ನೀ ಎಲ್ಲ ನಿನ್ ಹೆಂಡತಿಗೆ ಪೀಡೆ ತಿನ್ನಿಸ್ತಿ, ಹಡಿ ಅಂದ್ರ ಅಡಿಲ್ಲ ಹೇಳತ್ತ ಹೇಳ್ತಿ.
ಹಾ ಹೌದ್.
ಆ ನೀವು ಮಾಡುವಂತ ಹೊಲಸು ಪ್ರಪಂಚನ ಬೇರೆ ಐತಿ, ಆ ದೇವನ ದೇವತೆಯರ ಮಾಡುವಂತ ಪ್ರಪಂಚ ಬೇರೆ ಐತಿ.
ಹಾ, ನಾವು ಮಾಡುವಂತ ಪ್ರಪಂಚ ಹೆಂಗ, ದೇವಾನ ದೇವತೆಯರು ಮಾಡುವಂತ ಪ್ರಪಂಚ ಹೆಂಗ?
ದೇವಾನ ದೇವತೆಯರ ಮಾಡುವಂತ ಪ್ರಪಂಚ ಹ್ಯಾಂಗಪ್ಪ ಅಂತಂದ್ರ, ಕುರಿಗಾರ ಹುಡುಗ ಬ್ಯಾಸಿಗೆದಿಂದ ಒಂದು ಮಡಕ ಕುರಿ ನೀರಿಗೆ ಬಿಡ್ತಾನ.
ಹೌದ್.
ಆ ಕುರಿ ಎಷ್ಟು ಚಂದ ನೀರು ಕುಡಿತೈತಿ, ಕಲ್ಲಿನ ಮ್ಯಾಗ ಕಾಲಿಟ್ಟ ಹೊಟ್ಟೆ ತುಂಬ ನೀರು ಕುಡಿದ ಹಿಂದಕ್ಕೆ ಸರಿತೈತಿ.
ಹೆಂಗ ಕುಳಿತದ? ಹೌದ್.
ಜರ ಕರ್ತ ಕಿವಿಗೆ ನೀರು ಏನಾರ ಸ್ಪರ್ಶ ಆಗಿತ್ತಪ್ಪ ಅಂತಂದ್ರ ಹೊರಗೆ ಬಂದ ಜಟಪಟ ಜಟಪಟ ಜಾಡಿಸ್ಬಿಡ್ತೈತಿ. ಇದು ದೇವನ ದೇವತೆಯರ ಮಾಡುವಂತ ಪ್ರಪಂಚ.
ಇನ್ನು ನಾವು ಮಾಡುವಂತ ಪ್ರಪಂಚ ಹೆಂಗ?
ಇನ್ನು ನೀವು ಹೊಲಸು ಮಾನವರು ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಆ ಊರ ಮುಂದೆ ಗಟ್ಟರ ದಂಡ್ಯಾಗ ಹಂದಿ ತನ್ನ ಹದಿನಾರು ಮಕ್ಕಳನ್ನ ಕರ್ಕೊಂಡು ಸಂಸಾರ ಮಾಡ್ತಿರ್ತೈತಿ.
ಹೆಂಗ?
ಮ್ಯಾಲ ಒಂದು ಹೌಸ ಪಕ್ಷಿ ಹಾರಟ್ಟಿರ್ತೈತಿ.
ಹೌದ್.
ಹಂದಿ ಬಾಳೆ ನೋಡಿ ಹಂದಿಗೆ ಕೇಳ್ತೈತಿ, ಏ ಹಂದಿ ನಿನ್ನ ಹಾಲ ಸಮುದ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಬರ್ತೀಯನತ್ತದ ಹೌಸ್ ಪಕ್ಷಿ ಹಂದಿಗೆ ಕೇಳ್ತೈತಿ.
ಏನಂತ? ಹೌದ್.
ಅವಾಗ ಹಂದಿ ಹೇಳ್ತೈತಿ, ನಾ ಎಲ್ಲ ನಿನ್ನ ಜೋಡಿ ಬರ್ತೀನಿ ಕರೆ, ಇಲ್ಲಿ ಸಿಗುವಂತ ಘಟ್ರ ವಾಸನೆ ರಜ ರಾಡಿ ಅನ್ನತಕ್ಕಂಥದ್ದಲ್ಲಿ ಸಿಗ್ತೈತೇನ ಸಿಗ್ತೈತೇನ ಅಂತ ಕೇಳ್ತು.
ಹೌದ್. ಹೌದ್.
ಹಂಗ ನಿಮಗ ರಜ ರಾಡಿ ಅನ್ನತಕ್ಕಂಥದ್ದು ಅಟ್ಟೆ ಗೊತ್ತೈತಿ, ಹಾಲ ಸಮುದ್ರ ಅನ್ನತಕ್ಕಂಥದ್ದು ಗೊತ್ತಿಲ್ಲ.
ಅಟ್ಟೆ ಗೊತ್ತ. ಹೌದ್.
ಅದಕ್ಕೆ ಇರ್ಲಿ, ಆ ನೇರವಾಗಿ ವಿಷಯ ಕಡೆ ಬರೋಣಂತ.
ಇರ್ಲಿ ಬಾಯಿ, ವಿಷಯ ಕಡೆ ಬರ್ರಿ.
ಆ ವಾದ ಸಂದಿನೊಳಗ ಆ ಏನು ಮಾಡಿದಿನಪ್ಪ ಅಂತಂದ್ರ ಎರಡು ವಿಷಯಗಳನ್ನ ಇಟ್ಟಿದ್ರು.
ಹೌದ್. ಏನ್ ಮಾಡಿದ್ರಿ? ಪಾಲ ಅಟ್ಟ ಹಿಡ್ಕೊಂಡಿದ್ರಿ, ಉಳ್ಕಾದ್ ಬಿಟ್ಟಿದ್ರಿ.
ಅದಕ್ಕ ಯಾವ ಇಟ್ಟಿದ್ರಪ್ಪ ಅಂತಂದ್ರ ವಿಷಯ ಬಯಸದ ಬಂದ ಭಾಗ್ಯ ಶ್ರೇಷ್ಠ, ಏನ ಬಯಸಿ ಬಂದ ಭಾಗ್ಯ ಶ್ರೇಷ್ಠ ಅನ್ನತಕ್ಕಂಥ ಎರಡು ವಿಷಯ ಇಟ್ಟಿದ್ರು.
ಹೌದ್. ಹೌದ್. ಕಮಿಟಿ ಹಿರಿಯರು ಇಟ್ಟಿದ್ರು.
ಅದನ್ನ ನಾ ಯಾವ್ದು ಹಿಡ್ಕೊಂಡೇನಪ್ಪ ಅಂತಂದ್ರ ಬಯಸದೆ ಬಂದ ಭಾಗ್ಯ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠ ಐತೆ ಅಂತ ನಾ ಹಿಡ್ಕೊಂಡೆ.
ಹೌದ್.
ನಮ್ಮ ಅಪ್ಪ ಅವರು ಒಂದು ಮಾತು ಹೇಳಿದ್ರು, ಆ ಹಿಡ್ದ ಬಿಟ್ಟು ನಂದಿನಿ ಕರೆ, ಆದ್ರೆ ಯಾಕೆ ಬೆಳೆಸ್ಲಿಲ್ಲ ಅಂತ ಕೇಳಿದ್ರು.
ಏನಂತ? ಹೌದಾ? ಪಾಲ ಹಿಡಿದ ಕರೆ ಯಾಕೆ ಬೆಳೆಸಲಿಲ್ಲ?
ಯಾಕೆ ಬೆಳೆಸ್ಲಿಲ್ಲ ಅಂತ ಕೇಳಿದ್ರೆ, ಯಪ್ಪ ಕುರ್ಗಿ ಸಾಲರ ನೀ ಚಾಲು ಮಾಡಿ
ಹೌದ್. ಬೆಳೆಸಲ ಚಾನ್ಸ್ ಮಗಳಿಗೆ ಕೊಟ್ಟಾನ ಅಪ್ಪ.
ಬೆಳೆಸಲಾರ ನನಗ ಬಿಟ್ಟಿ, ಅದಕ್ಕೆ ಬಿತ್ತನ ನೀನ ಮಾಡ್ಲತ್ತಿ ಬಿಟ್ಟಿನಿ, ಅದಕ್ಕ ನನಗೇನ ಬೆಳಸಾಕ ಬರ್ಲತ್ತ ತಿಳ್ಕೊಬೇಡ ನೀ.
ಹೌದ್. ಹೌದ್. ಹೌದ್.
ಅದಕ್ಕ ಇನ್ನ ಬಯಸದೆ ಬಂದ ಭಾಗ್ಯದಕ್ಕಿಂತನೂ ಬಯಸಲಾರ್ದ ಬಂದ ಭಾಗ್ಯ ಹೆಂಗ ಶ್ರೇಷ್ಠ ಕೇಳ ಮುದುಕೋಣ್ಣ.
ಅದು ಹೆಂಗ್ರಿವ?
ಹೆಂಗಪ್ಪ ಅಂತಂದ್ರ ಆ ಹರುವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟು ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಾವತಿ ಸುತ್ತ ಧರ್ಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಯಾರು?
ಹೆಂಗ? ಹೌದಾ? ಹೌದ್. ಯಾರು?
ಕನ್ಯಾ ಕಾಮರತ್ನ ಗೆದ್ದು ತಂದ ಲಿಂಗ ಬೀರಣ ದೇವರ ತಮ್ಮ.
ಕಾಮರತಿ ಹಿರಿಯ.
ಆ ಲಿಂಗ ಬೀರಣ ದೇವರು ಮೊನ್ನೆ ಮಾಳಿಂಗರಾಯಗ ಕಾಡಬಾರದ ಕಾಡಿದ, ಬೇಡಬಾರದ ಬೇಡಿದ.
ಹೌದ್. ಕಾಳಮ್ಮ ಕತ್ತಲಗೋದು.
ಬೋರಮ್ಮ ಜಡಿಮಳಿ ಬಿಚ್ಚಿ ಮಿಂಚಿದ್ರ ಕಾಣ್ತದ, ಮಿಂಚ್ಲಿಕ್ಕಂದ್ರ ಇಲ್ಲ.
ಹೌದ್.
ಅಂತ ಟೈಮ್ದೊಳಗ ಹುಲಿ ಹಾಲ ಬೇಡಿದ, ಹೋಮದ ಕಾರ್ಯ ಹೂಡಂದ.
ಹೌದ್.
ಬೀರ ದೇವರು ಮೊನ್ನೆ ಮಾಳಿಂಗರಾಯಗ ಕಾಡಬಾರದ ಕಾಡಿದ, ಕಾಡಿದ ಗುರುವಿಗೆ ಬೇಡಿದ ತಂದು ಕೊಟ್ಟ.
ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಕಾಡಿದ ಗುರುವಿಗೆ ಬೇಡಿದ ತಂದು ಕೊಟ್ಟು ಸಾಕ್ಷಾತ್ ಶಿವ ಪಾರ್ವತಿನ ಧರಣಿಗಿಳಿಸಿಕೊಂಡ ಯಾರು?
ಹೌದ್.
ಮೊನ್ನೆ ಮಾಳಿಂಗರಾಯ.
ಇದು ಬಯಸಲಾರದ ಬಂದ ಭಾಗ್ಯ.
ಹ್ಯಾಂಗಪ್ಪ ಅಂತಂದ್ರೆ ಏನಾತನಾದ್ರೂ ವರ್ಷಕ್ಕೆ ಒಂದು ಸಲ ಅರಸ ದೀಪಾವಳಿಗೆ ಹುಲಜಂತಿ ಒಳಗ ಸಾಕ್ಷಾತ್ ಶಿವ ಪಾರ್ವತಿನ ಧರಣಿಗಿಳಿಗೆ ಬಂದು ಮಾಳಿಂಗರಾಯ ಮುಂಡಾಸ ಸುತ್ತಾರ.
ಹೌದಾ?
ಇದು ಬಯಸಲಾರದ ಬಂದ ಭಾಗ್ಯ.
ಹೌದ್. ಮಾಳಿಂಗರಾಯ ಕನಸು ಕಂಡಿದ್ದಿಲ್ಲ ಇದು ಇಂಥದ್ದು ಬರ್ತದಂತೇಳಿ.
ನನಗೆ ಇಂಥ ಮುಂಡಾಸ ಬೇಕಂತೇಳಿ ಇಂಥ ಮುಂಡಾಸದ ಸಲುವಾಗಿ ಗುರುವಿನ ಸೇವೆ ಮಾಡಿಲ್ಲವ ಖರೆ.
ಹೌದಾ?
ಆದ್ರ ಅವನ ಭಕ್ತಿಗೆ ಮೆಚ್ಚಿ ಶಿವ ಪಾರ್ವತಿ ಬಂದು ಮುಂಡಾಸ ಸುತ್ತ್ಯಾರ.
ಹೌದ್. ಹೌದ್. ಇದು ಬಯಸಲಾರದ ಭಾಗ್ಯ.
ಬಯಸಲಾರದ ಬಂದ ಭಾಗ್ಯ ಐತಿ.
ಹೌದ್.
ಮತ್ತ ಇನ್ನೊಂದು ಏನಪ್ಪಾ ಅಂದ್ರ ಗ್ರಾಮದೊಳಗ
ಇನ್ನೊಂದೇನ್ರ? ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ
ಬಾಡ ಗ್ರಾಮದೊಳಗ ತಾಯಿ ಬಚ್ಚಮ್ಮ ತ- ತಿಮ್ಮಪ್ಪ ತಿಮ್ಮಪ್ಪ ಹುಟ್ಟಿ ಬಂದ.
ತಿಮ್ಮಪ್ಪ. ಹೌದಾ?
ಆ ತಿಮ್ಮಪ್ಪ ಹೊಲದಾಗ ಉಳುಮೆ ಮಾಡಕ್.
ಉಳುಮೆ ಮಾಡುವ ಟೈಮ್.